ಅದಕ್ಕೆ ಮೀನವ್ರೆ ಬೇಜಾರಾಗಿದ್ದೀರಲ್ಲ, ಏನಾಯ್ತು? ಏನು ಚೆನ್ನಾಗಿದ್ದೀರಾ?
ಅಯ್ಯೋ ಏನೂ ಇಲ್ಲ ಕತ್ ಬಿಡಿ, ಏನೂ ಇಲ್ಲ. ಟೀ ಕುಡ್ದು ನೋಡಿ ಹೆಂಗಿದದು.
ಏ ಏನಾಯ್ತು ಮೀನವ್ರೆ, ಅದೇ ಕಂಗೆ ಬೇಜಾರು ಮಾಡ್ಕೊಂಡಿದ್ದೀರಿ? ಏನು ಸಮಾಚಾರ ಏನಂತ ಹೇಳಿ ಒಂದು ಚೂರ್ನರ್ವೆ. ನೀವು ನೋಡ್ರೆ ಭಾರಿ ಬೇಜಾರು ಮಾಡ್ಕೊಂಡಿದ್ದೀರಿ, ಏನು ಎತ್ತ ಅಂತ ಹೇಳೋದು ಇಲ್ಲ ಏನೂ ಇಲ್ಲ. ಏನಾಯ್ತು? ಒತ್ತರಿಂದ ಭಾರಿ ಬೇಜಾರಲ್ಲಿದ್ದೀರಲ್ಲ.
ಅಯ್ಯೋ ಏನೂ ಇಲ್ಲ ಬಿಡಿ, ನಾನೇ ಬೇಜಾರು ಮಾಡ್ಕೊಳ್ಳೋನೆ, ಬೇಜಾರು ಇಲ್ಲ ಏನೂ ಇಲ್ಲ ಕತೆ ಬಿಡಿ.
ಏ ಇಲ್ಲ ಕತೆ ಹೇಳಿ, ನಿಮ್ಮ ಮೊದ್ಲಂಗೆ ಇಲ್ಲ ಕತೆ.
ಅಲ್ಲ ಏನಂತ ಹೇಳನೆ ನಾನು, ಏನಂತ ಹೇಳನೆ ಹೇಳಿ. ನಾನು ಏನಾರು ಹೇಳಿದ್ರೆ ನಮ್ಮ ಅವ್ವನ ಬಗ್ಗೆ ಏನೂ ಇಲ್ದಿರೋದನ್ನೆಲ್ಲ ಹೇಳ್ತಾಳೆ, ಹಂಗೆ ಹಿಂಗೆ ಅಂತ ಬೇಜಾರು ಮಾಡ್ಕೊತಿದ್ದೀರಿ. ಸುಮ್ಮನೆ ಬಿಡಿ, ನಿಮಗೂ ಬೇಜಾರಾಯ್ತದೆ, ನೀವೇನಾರು ಅಂದ್ರೆ ನನಗೂ ಬೇಜಾರಾಯ್ತದೆ. ಏನು ಹೇಳೋದು ಬೇಡ, ಕೇಳೋದು ಬೇಡ, ಏನು ಬೇಡ, ಆಯಿತಾ?
ಅದಕ್ಕೆ ಮೀನವ್ರೆ ಏನಾಯ್ತು?
ಏನಂತ ಹೇಳನೆ ಅಮ್ಮ, ಅವ್ವನ್ ಕಂಡ್ಬಿಟ್ಟು ಕೊತ್ತಿ ನೆವೆಲಿ ಕೋಳಿ ನೆವೆಲಿ ಅದರಲ್ಲಿ ಇದರಲ್ಲಿ ನೆವೆಲಿ ನುಸ್ರಲ್ಲಿ ಬೈತಾ ಇರ್ತದೆ ಯಾವಾಗ ನೋಡಿದ್ರು. ನಾನು ಏನು ಮಾತಾಡೋಕೋಗಿಲ್ಲ ಗೊತ್ತಾ, ಮನೇಲಿ ಸುಮ್ಮನೆ ಜಗಳ ತಂದಾಕ್ಬೇಕಾಯ್ತದೆ ಅಂತವ. ನಾವು ಮದುವೆ ಆದಾಗ್ಲಿಂದ ಹಂಗೆಯ ಒಂಚೂರು ಇಷ್ಟ ಇಲ್ಲ. ನಾವು ಯಾವಾಗ ಮದುವೆ ಆದ್ವೋ ಆಗ್ಲಿಂದ ಅಂತೂ ಒಂಚೂರು ಅಂದರೆ ಚೂರು ಇಷ್ಟ ಇಲ್ಲ. ಭಾರಿಯ ಇದ್ರಲ್ಲಿ ಮಾತಾಡ್ತಾ ಕೂತವ್ರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಏನು ಮಾಡಬೇಕು ಒಂದು ಗೊತ್ತಾಯ್ತಿಲ್ಲ. ಅದಕ್ಕೆ ಭಾರಿ ಬೇಜಾರಾಗಿತ್ತು. ಅದಕ್ಕೆ ನಾನು ನಿರ್ಧಾರ ಮಾಡೀನಿ, ನಮ್ಮ ಅವ್ವನ ಹಟ್ಟಿಗೆ ಹೋಗವ ಅಂತ ಹೇಳ್ಬಿಡೋದ ಅಂದ್ಬಿಟ್ಟು. ಆಮೇಲೆ ಅಮ್ಮ ಹಿಂಗೆ ಬೈತಾ ಕೂತದಲ್ಲ, ಬೈಸ್ಕೊಂಡು ಕೂತ್ಕೊಳ್ಳೋಣ ನಾನು. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗಿಲ್ಲ. ನಮ್ಮ ಮನೆ ಬರ ಅವ್ರಿಗೆ ಹೆಂಗಿರು ಇಷ್ಟ ಆಗಿತ್ತಿಲ್ವಲ್ಲ ಮದುವೆ, ಅದಕ್ಕೆ ಯಾರೋ ಮದುವೆ ಆಗ್ಬಿಟ್ವಲ್ಲ, ಅದಕ್ಕೆ ಅವರು ಭಾರಿ ಕೋಪ ಮಾಡ್ಕೊಂಡವ್ರು, ಇನ್ನೂ ಸರಿಯಾಗಿಲ್ಲ. ನನಗೆ ಬೋದ್ರೆ ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ, ಅವ್ವನಿಗೆಲ್ಲ ಬೋದ್ರೆ ಅವ್ವ ಏನು ಮಾಡೋಳು, ಮದುವೆ ಆಗಿದ್ದು ನಾನು ನೀವು. ಆಮೇಲೆ ಏನೋ ಮರ್ತ್ಕೊಂಡೆ ನಾನು. ಆಮೇಲೆ ಅವ್ವ ಏನು ಮಾಡೋಳು, ಅವ್ವ ಏನೋ ನಮ್ಮ ಮಗಳು ಮದುವೆ ಐತಾಳಲ್ಲ ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಾ ಕೂತವ್ರೆ. ಯಾ ಅಮ್ಮ ನೋಡಿದ್ರೆ ಸುಮ್ಮ ಸುಮ್ಮನೆ ಕ್ಯಾತೆ ತಗೊಂಡು ಬೊಯ್ಯೋದು ಮಾಡೋದು ಜಗಳ ಮಾಡೋದು ಮೊಟ್ಟದಂಗೆಲ್ಲ ಮಾಡಿದ್ರೆ ನನಗೆ ಹೊಸಿ ಬೇಜಾರಾದದ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತವೆ ನನಗೆ. ಸುಮ್ಮನೆ ಯಾಕಂಗೆಲ್ಲ ಬೊಯ್ಯೋದು ಹೇಳಿ ಸರಿಯಾ. ಆಮೇಲೆ ಇದನ್ನ ನಾನು ನಿಮ್ಗೆ ಹೇಳಿದ್ರೆ ನೀವು ನಮ್ಮ ಅವ್ವನ ಬಗ್ಗೆ ಚಾಡಿ ಹೇಳ್ತೀಯ ಅಂತ ಬೇಜ್ ಗೀಜಾರು ಮಾಡ್ಕೊಬಿಟ್ರೆ ಅದಕ್ಕೆ ನಾನು ಏನು ಹೇಳುವಿತ್ತಿಲ್ಲ ಏನು ಇತ್ತಿತ್ತಿಲ್ಲ.
ನಡೀರಿ ಮೀನವ್ರೆ, ಅವನ್ನ ಕೇಳ್ತೀನಿ ನಾನು, ಅವನ ಜೊತೆ ನಾನು ಮಾತಾಡ್ತೀನಂತೆ, ನಡೀರಿ. ಅಲ್ಲ ನಿಮ್ಗೆ ಏನಕ್ಕೆ ಹಂಗೆ ಏನಕ್ಕೆ ಹೋಗಿದ್ದಾಳು ಅವ್ವ? ಇಷ್ಟ ಇದ್ರೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಇಲ್ಲ ಅಂದರೆ ಸುಮ್ಮನೆ ಇರಬೇಕು. ನಿಮಗೆಲ್ಲ ನಾನು ಮಾತಾಡೋದು ನಾನು ಸೌಸಕ್ಕಿಲ್ಲ ಹೇಳಿಲ್ಲ. ಏನಾರು ಅವ್ವ ಅಂದ್ಗಿಂದ್ರೆ ನಮ್ಗೆ ಹೇಳಿ ಅಂತವ. ನೀವೇನಕ್ಕೆ ಮನ್ಸಲ್ಲಿ ಇಟ್ಕೊಂಡಿರಿ, ನೀವೇನಕ್ಕೆ ಬೇಜಾರು ಮಾಡ್ಕೊಂಡಿದ್ರಿ? ಹಂಗ ಅನ್ಕಡೆಯ ನಿಮ್ಮ ಜೀವನನೆಲ್ಲ ಹಾಳು ಮಾಡ್ಕೊಬಿಟ್ರಿ. ಅವ್ರು ಬೇಜಾರು ಮಾಡ್ಕೊತಾರೆ, ಇವ್ರು ಬೇಜಾರು ಮಾಡ್ಕೊತಾರೆ ಅಂತ ಅದೆಲ್ಲ ಆಗಾಯಿತು. ಈಗ ನೀವು ಅದು ಇದು ಅಂತ ಅನ್ನಕ್ಕೆ ಹೋಗ್ಬೇಡಿ. ಏನಾರು ಅನ್ಸಿದ್ರೆ ನಾನು ಇಲ್ವಾ, ನಂಗೆ ಹೇಳಿ, ಯಾರು ಏನೇ ಅನ್ಲಿ. ಅಲ್ಲ ಅವ್ವನ್ಗೆ ಏನು ದೊಡ್ಡ ರೋಗ ಬಂದಿದ್ದದು?
ಅಯ್ಯೋ ಬುಡಿ, ಏನೇನು ಮಾಡೋಕ್ಕದದು, ವಯಸ್ಸಾಗಿರೋರು ಏನೋ ಹಂಗೆ ಅನ್ಕೋತಾರೆ, ನಾವು ಕಿ ತಿಳಿದು ಮಾಡಿ ಕಿರಿಯವರು ಹಂಗೆ ಆಡೋಕ್ಕದ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಅಂದರೆ ಅನ್ಸ್ಕೊತೀವಿ ಎಲ್ಲ ನಮ್ಮ ಮನೆ ಬರಕತ್ ಬಿಡಿ, ಇನ್ನೇನು ಮಾಡೋಣ. ಅವ್ರಿಗೂ ಇಷ್ಟ ಇಲ್ವಲ್ಲ ಅದಕ್ಕೆ ಹಂಗೆ ಆಡ್ತಾವ್ರೆ, ಇನ್ನೇನು ಮಾಡೋದು, ನನ್ನ ಹಣೆ ಬರನೇ ಸರಿಯಿಲ್ಲ. ಏನೋ ನೆಮ್ಮದಿಯಾಗಿರೋದಂತ ಬಂದರೆ ಅವ್ರು ಬೇರೆ ಅವನ್ನ ಹಂಗೆ ಹಿಂಗೆ ಅಂತ ಬೈಯೋದು, ನನ್ನ ಬೈಯೋದು. ನಾನು ನಮ್ಮವ್ವ ನನಗಾಗೇನು ಜೀವನೇ ತೆಯ್ದವಳೆ, ನನ್ನ ಜೀವನೇ ಸಂಸ್ಬಿಟ್ಟವಳೆ ನನಗಾಗಿ. ನನ್ನ ಮುಂದೆ ನಮ್ಮ ಅವ್ವನ ಬೋದ್ರೆ ನನಗೆ ಕಳ್ಳೆಲ್ಲ ಚುರುಕಂತದೆ, ಹೊಟ್ಟೆ ಎಲ್ಲ ಉರ್ದೋಯ್ತದೆ ಗೊತ್ತಾ. ನನಗಂತೂ ಭಾರಿ ಅಂದರೆ ಭಾರಿ ಬೇಜಾರಾಯ್ತದೆ.
ಇನ್ನೇನು ಮಾಡೋಕ್ಕಾಯ್ತಿಲ್ಲ ಬುಡಿ ಅತ್ತಾಗೆ, ಇನ್ನೇನು ಮಾಡೋದು?
ಏ ಮೀನವ್ರೇ, ಸುಮ್ಮನೆ ನಿಮಗೆಲ್ಲ ಆಡಕ್ಕೆ ಹೋಗ್ಬೇಡಿ, ಬೇಜಾರು ಮಾಡ್ಕೋಬೇಡಿ, ನನಗೂ ಬೇಜಾರಾಗೋಯ್ತದೆ. ಅಲ್ಲ ಅದೇ ಕಂಗೆ ಆಡ್ತಿದ್ದೀರಿ ನೀವು, ಕೇಳಲ್ಲ ಅಂದ್ರೆ ಬೇಡ ಅಂತ ಇದ್ದೀರಲ್ಲ, ಈಗ ಏನು ಮಾಡೋದು ಹೇಳು.
ಅಯ್ಯೋ ಏನು ಬೇಡಿಕತ್ ಬಿಡಿ, ನಿಮ್ಮ ಅವ್ವ ಬಾಯಿ ಮುಚ್ಕೊಂಡಿದ್ರೆ ಸಾಕು, ಇನ್ನೇನು ಬೇಡ. ಇನ್ನೇನು ಕೇಳೋನು, ಯಾವಾಗಲೂ ಲೊಟ ಲೊಟ ಅನ್ಕೊಂಡಿರ್ತಾರೆ. ಬಾಯಿ ಮುಚ್ಕೊಂಡು ಇದ್ಬಿಟ್ಟು ಅವ್ರ ಕೆಲಸ ಮಾಡ್ಕೊಂಡು ನನ್ನ ಕೆಲಸ ನನಗೆ ಮಾಡಕ್ಬಿಟ್ರೆ ಸಾಕು. ಇನ್ನು ನಾನು ಅವ್ರನ್ನ ಅಂತ ಮಾಡ್ಕೊಡಿ, ಇದು ಮಾಡ್ಕೊಡಿ, ಕೆಲಸ ಮಾಡ್ಕೊಡಿ, ಕೆಮ್ಮಿ ಮಾಡ್ಕೊಡಿ ಅಂತ ಇದ್ದಾನೆ, ಎಲ್ಲ ಕೆಲಸ ನಾನೇ ಮಾಡ್ಕೊ ಹೋಯ್ತಾನೆ. ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸಾಕು ನನಗೆ. ಹ್ಞೂ ಇನ್ನೇನು ಬೇಡ.
ಏ ನಾನು ಅವ್ವನ ಜೊತೆ ಮಾತಾಡ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ. ಅವಳು ಹಂಗೆ ಯಾಕತೆ ಆಗ್ಲಿದ್ದವ ಸೌರ್ಸಕ್ಕಿಲ್ಲ, ಮೊದಲಾಗಿ ನನ್ನೇ ಕಂಡ್ರಾಯ್ಕಿಲ್ಲ ಮಗಾಗಿ. ಇನ್ನು ನೀವಂತುವೇ ಈ ಬಂದಿರೋರಲ್ವ, ನನ್ನೇ ಕಂಡ್ರಾಯ್ಕಿಲ್ಲ ಅಂದರೆ ನಿಮ್ಮನ್ನ ಅದದ, ನೀವು ತಲೆ ಕೆಡ್ಸ್ಕೊಬೇಡಿ ಅವಳ ಬಗ್ಗೆ ಕತೆ. ಹಂಗೆ ಅವಳು ಯಾವಾಗಲೂ ಸುಮ್ಮನೆ ಇದ್ಬಿಡಿ ಅದಾಗಿ.
ಹ್ಞೂ ಸರಿ ಕತ್ ಬಿಡಿ. ಅದಕ್ಕೆ ನಾನು ಮೊದಲೇ ನಿಮ್ಗೆ ಯಾಕೆ ಬೇಜಾರು ಮಾಡಬೇಕು? ನಿಮಗೆ ಮನೇಲಿ ಭಾರಿ ಬೇಜಾರಾಗದೆ, ನಿಮಗೆ ಎಣ್ಣೆ ಆಗದೆ ಮನೇಲಿ. ನಿಮ್ಮನ್ನೊಂಥರ ನೋಡ್ತಾರೆ, ಆಮೇಲೆ ಅವ್ರನ್ನೊಂಥರ ನೋಡ್ತಾರೆ, ಹೆಣ್ಮಕ್ಳನ್ನೇ ಒಂಥರ ನೋಡ್ತಾರೆ. ಅದಕ್ಕೆ ನನಗೂ ಬೇಜಾರಾಗೋದಲ್ಲ, ಇನ್ನೂ ಬೇಜಾರು ಮಾಡಬಾರ್ದು ಅಂದ್ಕೊಂಡು ನಾನು ಸುಮ್ಮನಿದ್ದೆ. ನೀವೇ ಹಿಂಸೆ ಮಾಡಿದ್ದು. ಏನಾಯಿತು ಹೇಳು ಹೇಳು ಅಂತವ. ಅದಕ್ಕೆ ಗೊತ್ತಾ ನಾನು ಹೇಳಿದ್ದು, ಇಲ್ಲಾಂದರೆ ನಾನು ಹೇಳ್ತಾನೂ ಇದ್ದಿದ್ದಿಲ್ಲ, ಏನೂ ಇಲ್ಲ. ನೀವು ಹಂಗೆ ಹಿಂಸೆ ಮಾಡಿದ್ರಲ್ಲ ಅದಕ್ಕೆಯ ಏನೋ ಕಣೆ ಪಾಪ ಹಿಂಗೆ ಹಿಂಸೆ ಮಾಡ್ತಾ ಕೂತವ್ರಲ್ಲ ಅಂತ ಹೇಳಿದ್ದು. ನೀವು ಬೇಜಾರು ಮಾಡ್ಕೊತಿದ್ದೀರಿ ಅಂತ ನಾನು ಏನೂ ಹೇಳಿಲ್ಲ. ಆಮೇಲೆ ನಿಮಗೂ ಕೋಪ ಆಯ್ತದೆ ತಾನೇ, ನಾನು ಹೆಡ್ತಿಗೆ ಹಿಂಗೆ ಅಂತವ್ರಲ್ಲ, ಹಿಂಗೆ ಮಾಡ್ತಾವ್ರಲ್ಲ ಅಂತ. ಅದಕ್ಕೆ ಕೋಪ ಗೀಪ ಮಾಡ್ಕೊಂಡು ಆಮೇಲೆ ಅವ್ರನ್ನ ಮನೆಯಿಂದ ಆಚೆಗೆ ಓಡಿಸ್ಬಿಟ್ಟು ಆಮೇಲೆ ಜನ ಎಲ್ಲ ನನಗೆ ಅಂದು ಅದೆಲ್ಲ ಯಾತಕ್ಕೆ ಬೇಕು ತೊಂದರೆ, ಸುಮ್ಮನೆ ಹೇಳೋದೇ ಬೇಡ ಅನ್ಕೊಂಡಿದ್ದೆ. ಅವ್ವನು ಹಂಗೆ ಅಂದ್ಲು, ನಿಮಗೆ ಬೈಕೊಂಡ್ರೆ ಬೈಕೊಳ್ಳಿ ಬಿಡು, ತಲೆ ಕೆಡ್ಸ್ಕೊಬೇಡ, ನಾನು ಊರಿಗೆ ಹೋಯ್ತೀನಿ, ನೀನು ಯಾಕೆ ಗಾಡಿ ಆರಾಮಾಗಿ ನೀವಿಬ್ಬರೇ ಇರಿ, ನನ್ನಿಂದ ಯಾಕೆ ನೀವು ಜಗಳಾಡಿರಿ, ನೀವು ಚೆನ್ನಾಗಿರ್ಬೇಕು ಅತ್ತೆ, ಗಂಡ ಜೊತೆ ಚೆನ್ನಾಗಿರು ನೀನು ಅಂತ ಅವ್ವನು ಹೇಳಿದ್ಲು ಗೊತ್ತಾ. ಎಷ್ಟು ಬೇಜಾರಾಯಿತು ಗೊತ್ತಾ ಅವ್ವ ಹಂಗಂದ್ಮೇಲೆ. ನನಗಂತೂ ಭಾರಿ ಬೇಜಾರಾಗೋಯ್ತು. ಅವ್ವ ಎಷ್ಟು ಕಣ್ಣಲ್ಲಿ ಕಣ್ಣೀರು ಕಚ್ಕೊಂಡು ಹೆಂಗೆ ಹೇಳಿದ್ಲು ಗೊತ್ತಾ, ಹೊಟ್ಟೆ ಎಲ್ಲ ಉರ್ದೋಯ್ತು. ನಮ್ಮ ಅವ್ವನ್ನ ನೆನ್ಸ್ಕೊಂಡ್ರೆ ನನಗೆ ಓಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ನಮ್ಮ ಅವ್ವ ಇಟ್ಟಿಲ್ಲನೇ ಬಂದಿದ್ದಾಳೆ, ಅವ್ವ ಅವತ್ತೇ ಹೋಯ್ತೀನಿ ಅಂದ್ಲು, ನೀವೇ ತಾನೇ ಇರಲಿ ಅಂತ ಇರ್ಸ್ಕೊಂಡಿದ್ದು. ಅದಕ್ಕೆ ಅವ್ವ ಏನೋ ನಿಮಗೆ ಮರ್ಯಾದೆ ಕೊಟ್ಕೊಂಡಿದ್ರೆ ನಿಮ್ಮ ಅವ್ವ ನೋಡಿದ್ರೆ ನಮ್ಮ ಅವ್ವನ ಮರ್ಯಾದೆ ಎಲ್ಲ ತೆಗಿತಾ ಕೂತದೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅದೇನೋ ಹೇಳಿ ನೀವೇ ಕಳಿಸ್ಬಿಡೋಣ ಅವನ್ನ.
ಏ ಅದೇ ಕಳ್ಸಿರಿ, ಏನು ಬೇಡಕತ್ ಬಿಡಿ. ಅಲ್ಲ ನೀವು ಒಳ್ಳೆ ಚಂದಾಗಂತಿದ್ದೀರಿ, ಏನು ಧರ್ಮಕ್ಕಿದಾರ? ಮಗಳು ಮದುವೆ ಮಾಡೋರೆ, ಅಳಿಯನ ಮನೇಲಿ ಬಂದವ್ರೆ, ಇರ್ಲಿಕ್ಕಂತ ತಗೊಳ್ಳಿ. ನೀವು ಅದನ್ನೆಲ್ಲ ತಲೆಗಿಲೆ ಹಚ್ಕೊಳಕ್ ಹೋಗ್ಬೇಡಿ, ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಇರಲಿ. ನಾನು ಮಾತಾಡ್ತೀನಿ ಕತ್ ನಮ್ಮ ಅವ್ವನ ಜೊತೆ, ಭಾರಿ ಹೆಚ್ಕ ಕುಡಿತಾ ಕೂತಾಳೆ. ಏನೋ ನಮ್ಮ ಅವ್ವನಿಗೆ ಅವಳೇ ಉಣ್ಬೇಕು, ಅವಳೇ ತಿನ್ಬೇಕು, ಅವಳೇ ಚೆನ್ನಾಗಿರ್ಬೇಕು, ಎಲ್ಲ ಅವಳೇ ಮಾಡಬೇಕು. ಏನೋ ಬೇರೆಯವ್ರು ಯಾರು ಇರೋದು ಚೆನ್ನಾಗಿಲ್ಲ, ಮಾಡೋದು ಚೆನ್ನಾಗಿಲ್ಲ, ಮುಟ್ಟೋದು ಚೆನ್ನಾಗಿಲ್ಲ. ಥೂ, ನಮ್ಮ ಅವ್ವದ ಯಾಕೆ ಸಣ್ಣ ಬುದ್ಧಿ ಕಲ್ತ್ಕೊತಿದ್ದಾಳೆ ಈಗ ಬತ್ತಾ ಬತ್ತವ, ನಾನಂತೂ ಕಾಣಕಂತ ತಕೋ.
ಅಯ್ಯೋ ಸಿಕ್ಕಿಲ್ಲ ಬಿಡಿ, ಸುಮ್ಮನೆ ಜಗಳ ಮಾಡಕ್ಕೆ ಹೋಗ್ಬೇಡಿ. ಆಮೇಲೆ ನನಗೂ ನಿಮಗೂ ಒಂದೊಂದು ಮಾತು, ಅವ್ವನಿಗೂ ಒಂದೊಂದು ಮಾತು, ಏನು ಬೇಡ ಕತೆ ಬುಡಿಯತ್ತಾಗೆ, ಏನು ಬೇಡ. ಇನ್ನೇನು ಮಾಡಿರಿ ಅಂದರೆ ಬೈದ್ರೆ ಬೈಕೊಳ್ಳಿ, ನನಗೆ ನಾನೇ ಬೈಸ್ಕೊತೀನಿ ಅಂದರೆ ನನಗೆ ಅನ್ಲಿ ಬುಡಿ ಬೇಡಿ ಕತೆ.
ಸುಮ್ಮನಿರಿ ಮೀನವ್ರೆ, ಈಗ ಅಂದ್ಬಿಟ್ರೆ ಈಗ ಸುಮ್ಬಿಟ್ಬಿಟ್ರೆ ಇನ್ನು ಮುಂದಕ್ಕೂ ಮಾತಾಡ್ತಾಳೆ ನಮ್ಮವ್ವ. ಹಾಂ ಕೇಳ್ತೀನಿ, ಡೈರೆಕ್ಟಾಗಿ ಕೇಳ್ತೀನಿ, ಇಷ್ಟ ಇದ್ದರೆ ಇಲ್ಲಿರು, ಇಲ್ಲ ಅಂದರೆ ಬಿಡು, ಸುಮ್ಮನೆ ಏನು ಮಾತಾಡೋಕೆ ಹೋಗ್ಬೇಡ ಅಂತ. ನಮ್ಮ ಅವ್ವನ್ನ ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ ನಾನೇ. ಕೆಲಸ ಮಾಡ್ಕೊಬರೋದು, ಸಂಬಳ ಕೊಡೋದು, ಮಟ್ಟೋದು, ಮಕ್ಳಿಗೆ ಮಾಡ್ಕೊಬಿಟ್ಲು, ಮಕ್ಳಿಗೆ ಮೊಮ್ಮಕ್ಳಿಗೆ ಮಾಡ್ಕೊಬಿಟ್ಲು. ನನಗೇನು ಮಾಡೋದು ನಮ್ಮವ್ವ, ಏನು ಮಾಡೋದು? ಕೊನೆಗೆ ನನಗೆ ಒಂದು ಮದುವೆನೂ ನೆಟ್ಟು ಮಾಡಲಿಲ್ಲ. ಅದನ್ನೂ ನಾನು ಮದುವೆ ಆಗಬೇಕು ಅಂದ್ಕೊಂಡು ನಾನೇ ಹುಡಿಕೊಂಡು ಮದುವೆ ಆಗಬೇಕು. ಮದುವೆ ಮಾಡೋಕೆ ಏನಾನು ಇಲ್ಲ ಅವಳಿಗೆ, ಭಾರಿ ಆಡ್ತಾ ಕೂತಾಳೆ ಇತ್ತೀಚೆಗೆ ಅವಳು. ನನಗಂತೂ ಹುಚ್ಚು ಕೋಪ ಬರ್ತದೆ, ಹುಚ್ಚು ಕೋಪ ನೆನ್ಸ್ಕೊಬಿಟ್ರೆ.
ಬೇಜಾರು ಮಾಡ್ಕೋಬೇಡಿ, ನೀವು ಬೇಜಾರು ಮಾಡ್ಕೊಂಡ್ರೆ ನನಗೂ ಹೊಸಿ ಬೇಜಾರಾಯ್ತಿಲ್ಲ.
ಸರಿ, ಏನು ಅಡುಗೆ ಮಾಡೋಣ? ಅದೇ ಅವ್ವ ಅಂತಿದ್ಲು ಹಬ್ಬಕ್ಕೆ ಹೆಂಗೆ ಮಾಡೋದು ನನಗೆ ಗೊತ್ತಿಲ್ಲ. ಈ ಮನೇಲಿ ದೇವ್ರು ಕೂರಿಸ್ಬಿಟ್ಟು ಹಬ್ಬ ಮಾಡ್ತಿದ್ರು, ಹೆಂಗೆ ಮಾಡ್ತಿದ್ರು ಅಂತವ. ಅದಕ್ಕೆ ಯಾವ್ದನ್ನು ಕೇಳ್ಕಣೆ ಮಗ, ಹೆಂಗೆ ಬೇಕು ಹಂಗೆ ಮಾಡೋಕ್ಕಾಯ್ತದೆ ಅಂತ ಅಂತು. ಇನ್ನು ಅಮ್ಮನ್ನೇನಾರು ಕೇಳಕ್ಕೆ ಹೋದ್ರೆ ಅಮ್ಮ ಜಗಳಕ್ಕೆ ಬಂದ್ಬಿಡ್ತದಲ್ಲ, ಅದಕ್ಕೆ ನಾನು ಏನುವೇ ಇದು ಮಾತಾಡಲಿಲ್ಲ. ಅದು ಹೆಂಗೆ ಮಾಡೋದು ಹಬ್ಬವ, ವರಲಕ್ಷ್ಮಿ ಹಬ್ಬವ? ಮನೆಗಿನ ಎಲ್ಲ ಅಚ್ಚುಕಟ್ಟು ಮಾಡೀನಿ, ಪಾತ್ರೆಲ್ಲ ತೊಳೆದೀನಿ. ಏನೋ ದೇವ್ರ ಕೂರಿಸಿ ಮಾಡೋದ ಅಂದರೆ ದೇವ್ರ ಕೂರಿಸಿ ಮಾಡೋದ, ಇಲ್ಲಾಗಿಲ್ಲ ಅಂತಂದರೆ ಬೇಕಾದ್ರೆ ಇದು ಮಾಡೋಕ್ಕಾಯ್ತದೆ. ಏನ ನಾನು ಮರ್ತೇ ಬಿಟ್ಟೆ. ಅಯ್ಯೋ, ಅದೇನು ದೇವಸ್ಥಾನಕ್ಕೆ ಹೋಗಿದ್ದು ಪೂಜೆ ಮಾಡ್ಸ್ಕೊ ಬಂದ್ಬಿಡೋದ. ನಿಮ್ಮ ಮನೇಲಿ ಹೆಂಗೆ ಮಾಡ್ತಿದ್ರು ಹೇಳಿ.
ಇವ್ರಿಗಿರ್ನೆಲ್ಲ ಕೂರ್ಸೆಯ ಮಾಡ್ತಿದ್ದು ಕತೆ. ಏನು ಬೇಕು ಸಾಮಾನು ಬರ್ಕೊಟ್ಬಿಡು. ನಾನು ಹೋಗಿ ಏನೇನು ಬೇಕೆಲ್ಲ ಅಂತ ತಗೋಬತ್ತೀನಿ, ತಲೆ ಕೆಡ್ಸ್ಕೊಬೇಡ. ಹಬ್ಬಕ್ಕೆ ಅಂತ ತೊಂದರೆ ತಗೋಬೇಡ. ಅವ್ವ ಹಿಂಗಂದ್ಲು ಹಿಂಗೆ ಆಡಿದ್ಲು ಅಂತವ ನಮ್ಮ ಅವ್ವಂದು ಒಂದು ಮಾತು ಅಂದ್ಬಿಟ್ಟು ನೀನು ತಲೆಗೆ ಹಾಕೊಂಡು ಅದನ್ನು ತಲೆ ಬರ್ಸ್ಕೊಂಡಿಯಾ. ಅವಳದು ಒಂದು ಮಾತಾ, ನಾನು ಏನಾರು ಅನ್ಬೇಕು, ನೀನು ಬೇಜಾರು ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಅವ್ವ ಹಂಗಂದ್ಲು, ಇವ್ರು ಹಿಂಗಂದ್ರು, ಅವ್ರು ಹಂಗಂದ್ರು ಅಂತ ನೀನು ಅದೆಲ್ಲ ತಲೆಗಾಕ ಕೂತ್ಕೊಂಡ್ರೆ ಜೀವನ ಮಾಡೋಕ್ಕಾಗದ ಜನ. ಅಯ್ಯ ಸುಮ್ಮನಿರು, ಹಂಗೆಲ್ಲ ಆಡಕ್ಕೆ ಹೋಗ್ಬಿಡಕತ್ತೆ. ನಾನು ಅವ್ವನ್ಗೆ ನಾನು ಹೇಳ್ಕತೀನಿ, ಹಬ್ಬ ಗಿಬ್ಬಕ್ಕೆ ರೆಡಿಯಾಗು. ನಿಂದ್ರು ಬಟ್ಟೆ ಗಿಟ್ಟೆ ಎಲ್ಲ ಅವಲ್ಲ, ಇನ್ನೇನು ಏನು ಪೂಜೆ ಸಾಮಾನು ಹಣ್ಣು ಗಿಣ್ಣು ಅಲ್ವಾ?
ಹ್ಞೂ, ಪೂಜೆ ಸಾಮಾನು ಆಮೇಲೆ ಮನೆ ಸಾಮಾನು ಹಣ್ಗಳು.
ನಾನು ತಗೊಬತ್ತೀನಂತೆ.
ಸರಿ, ಟೀ ಕುಡ್ಕೊಳ್ಳಿ, ಟೀ ಎಲ್ಲ ಆರೋಯ್ತು, ಬಿಸಿ ಮಾಡ್ಕೊ ಬರೋಣ.
ಏ ಇಲ್ಲ, ಬಿಸಿ ಆಗದೆ ಇದನ್ನೇ ಕುಡಿತೀನಂತೆ. ನೀವಂತೂ ಬೇಜಾರು ಮಾಡ್ಕೊಬೇಡಿ ಕಣ್ಮೀನವ್ರೆ.
ಹ್ಞೂ, ಸರಿ ಬಿಡಿ, ಬೇಜಾರು ಮಾಡ್ಕೊಳ್ಳೋದಿಲ್ಲ. ಹ್ಮ್, ಸರಿ ಕತೆ. ಹ್ಞೂ ಸರಿ ಕತೆ, ತಾಳಿ ಅವನಿಗೂ ಟೀ ಕೊಟ್ಬಿಟ್ಟು ಬರ್ತೀನಿ.
ಅಲ್ಲ ಕಣ್ಮೀನವ್ರೆ, ನಿಮ್ಮ ಅವ್ವರ್ಗೂ ಟೀ ಕೊಟ್ಬಿಟ್ಟು ಬರಬೇಕು ತಾನೇ ಅತ್ತೆಯವ್ರಿಗೂ?
ನೀವು ಮೊದಲು ನಿಮಗೆ ಕೊಡೋದ ಅಂತ.
ಏ ಮೊದಲು ಮನೆಗೆ ಬಂದಿರೋರ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಊರ್ನ ಅವ್ರನ್ನ ಏನೋ ಮಗ್ಳವ್ರೆ ಅನ್ಕ ಬಂದವ್ರೆ, ನೀನು ಅವ್ವನು ಹಂಗೆ ಆಡ್ತಾ ಕೂತವಳೆ, ನೀವೇ ಹಿಂಗಾಡಿದ್ರೆ ನಿಮ್ಮ ಅವ್ವರ್ಗೆ ಬೇಜಾರಾಯ್ತಿಲ್ವಾ? ಮೊದಲು ನಿಮ್ಮ ಅವ್ವನ್ ಕೊಡಿ, ಉಂಡ್ಲಿ ತಿಂಡಿ ಚೆನ್ನಾಗಿರ್ಲಿ. ಕಳ್ಸ್ಕಿಸ್ಬಿಟ್ಟಿರಿ ಆಮೇಕೆ ಕಳ್ಸ್ಕಿಸಕ್ಕೆ ಹೋಗ್ಬಿಡಿ. ಅವ್ವ ಏನಾರು ಅನ್ಲಿ ನಾನು ಮಾತಾಡ್ತೀನಿ, ಯಾಕೆ ಕಳ್ಸಿರಿ? ಏನು ನಿಮ್ಮ ಅವ್ವರೇನು ಧರ್ಮಕ್ಕಿರ್ಲಾಕತೆ.
ಹ್ಞೂ ಸರಿ, ಮತ್ತೆ ನೀವಿಷ್ಟು ಧೈರ್ಯ ಕೊಟ್ಟ ಮೇಲೆ ಇನ್ನೇನು, ಸರಿ ಬಿಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.